Welcome to the channel. Nagarjuna Akkineni. ಇತ್ತೀಚೆಗೆ ನಡೆದ ನಾಗಾರ್ಜುನ ಅವರ ಮಗ ನಾಗಚೈತನ್ಯ ಹಾಗೂ ಶೋಭಿತಾ ಅವರ ಎಂಗೇಜ್ಮೆಂಟ್ನಿಂದಾಗಿ ಭಾರೀ ಸುದ್ದಿಯಲ್ಲಿದ್ದ ಅಕ್ಕಿನೇನಿ ಕುಟುಂಬ ಇದೀಗ ಮತ್ತೊಂದು ಘಟನೆಯಿಂದ ಸುದ್ದಿಯಲ್ಲಿದ್ದಾರೆ. ನಾಗಾರ್ಜುನ ಅವರಿಗೆ ಸೇರಿರುವ ಹೈದರಾಬಾದಿನಲ್ಲಿರುವ ಮಾದಾಪುರ ಗ್ರಾಮದಲ್ಲಿರುವ ಎನ್ ಕನ್ವೆನ್ಷನ್ ಹಾಲ್ ಇದೀಗ ಸಂಪೂರ್ಣ ನೆಲಸಮವಾಗಿದೆ. ಅಸಲಿಗೆ ಯಾರು, ಯಾಕೆ, ಏನಾಯಿತು, ಹೀಗೆ ಏಕಾಏಕಿ ಡೆಮಾಲಿಷ್ ಆಗೋದಕ್ಕೆ ಕಾರಣ ಏನು ಅಂತ ತಿಳ್ಕೊಳ್ಳೋಣ. ನಾಗಾರ್ಜುನ ಅಕ್ಕಿನೇನಿ ಅವರು ಹೈದರಾಬಾದಿನ ಮಾದಾಪುರದಲ್ಲಿ 10 ಎಕರೆ ಜಾಗದಲ್ಲಿ ಎನ್ ಕನ್ವೆನ್ಷನ್ ಹಾಲನ್ನು ನಿರ್ಮಾಣ ಮಾಡಿದ್ದರು. 1.1 ಎಕರೆ ಜಾಗವನ್ನು ನಾಗಾರ್ಜುನ ಅಕ್ಕಿನೇನಿ ಅವರು ಒತ್ತುವರಿ ಮಾಡಿಕೊಂಡಿದ್ದಾರೆಂದು ಆರೋಪ ಕೇಳಿಬರುತ್ತಿದೆ. ಒಟ್ಟು 21.24 ಎಕರೆ ಜಾಗದಲ್ಲಿ ತಮ್ಮಡಿಕುಂಟ ಎಂಬ ಕೆರೆ ಇದೆ. ಈ ಕೆರೆ ದಂಡೆ ಮೇಲೆ 1.1 ಎಕರೆ ಜಾಗ ಒತ್ತುವರಿ ಮಾಡಿದ್ದಾರೆಂದು ಆರೋಪ ಕೇಳಿಬರುತ್ತಿದೆ. ನಾಗಾರ್ಜುನ ಅವರು ಟ್ವೀಟ್ ಮಾಡುವ ಮೂಲಕ ಸ್ಟೇ ಆರ್ಡರ್ ಇದ್ರೂ ಕೂಡ ಕಟ್ಟಡ ಡೆಮಾಲಿಷ್ ಮಾಡಲಾಗಿದೆ, ಇದರಿಂದ ಮನಸ್ಸಿಗೆ ತುಂಬ ನೋವಾಗಿದೆ ಎಂದು ತಮ್ಮ ಟ್ವೀಟ್ ಮೂಲಕ ಬರೆದುಕೊಂಡಿದ್ದಾರೆ. Thank you for the watching. Please subscribe ಮಾಡಿ.